आपके सारे सवाल हमें लिख के भेजिए नीचे कमेंट बॉक्स में आपके फ़ोन नंबर के साथ। हमारे बिजनेस ग्रोथ एक्सपर्ट आपके सारे सवालों का जवाब देंगे। और ये वीडियो को लाइक और शेयर करना मत भूलिए।
ನಮಸ್ಕಾರ. ನಾವು ಪ್ಲ್ಯಾಂಟ್ ಚಾಲೂ ಮಾಡಿ ಆ, ಇವತ್ತು ಒಂದು ತಿಂಗಳಾಯಿತು. ಸೊ ಒಂದು ತಿಂಗಳು ಇದಕ್ಕಿಂತ ಮೊದಲು ನಾವು ಪ್ಲ್ಯಾಂಟ್ ಕನ್ಸ್ಟ್ರಕ್ಷನ್ನು ಮತ್ತು ಸ್ಟಾರ್ಟ್ ಮಾಡಿದ್ದು ನವೆಂಬರ್ ಒಳಗೆ, ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಳಗೆ ಸ್ಟಾರ್ಟ್ ಮಾಡಿದೆವು. ಅದಕ್ಕಿಂತ ಮೊದಲು ನಾವು ಏನು ಮಾಡಿದೆವು, ಮಾರ್ಕೆಟಿಂಗ್ ಸ್ಟಡಿ ಮಾಡಿದೆವು. ಸೊ ಮಾರ್ಕೆಟಿಂಗ್ ಸ್ಟಡಿ ಮಾಡೋದ್ರ ಜೋಡಿನೇ ನಮಗೆ ಯಾವ ಕಂಪ್ನಿ ಬೆಸ್ಟ್ ಅಂತ ಹೇಳಿ ಸರ್ಚ್ ಗೂಗಲ್ದಾಗ ಸರ್ಚ್ ಮಾಡ್ತಾ ಇದ್ವಿ ಮತ್ತು ನಾವು ಡೈರೆಕ್ಟ್ ಹೋಗಿ ಬೇರೆ ಬೇರೆ ಪ್ಲ್ಯಾಂಟ ವಿಸಿಟ್ ಮಾಡ್ತಾ ಇದ್ವಿ. ಆವಾಗ ನಮಗೆ ಸಿಕ್ಕಿದ್ದು ಗೂಗಲ್ದಾಗ ಇಂಡಿಯನ್ ಮಾರ್ಟ್ ಒಳಗೆ ಧರ್ಮ ಧರ್ಮಾನಂದನ್ ಕಂಪ್ನಿ ಸಿಕ್ತು ನಮ್ಗೆ. ಸೊ ಆ ಕಂಪ್ನಿ ಜೋಡ ಕಾಂಟ್ಯಾಕ್ಟ್ ಮಾಡಿದೆವು, ಅಂಕುರ್ ಬೈ ಅವ್ರ ಜೋಡಿ ಮಾತಾಡಿದೆವು. ಅವರು ಮಿನಿಮಮ್ ನಮ್ಗೆ ಆರು ತಿಂಗಳಿಂದನೂ ನಮ್ಗೆ ಅದ್ರ ಸಜೆಷನ್ ಕೊಟ್ಟರು ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು. ಬರ್ರಿ, ನಮ್ಮ ಕಂಪ್ನಿ ವಿಸಿಟ್ ಮಾಡಿರಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನೋಡ್ರಿ, ತಿಳ್ಕೊರಿ ಅಂತ ಹೇಳಿದ್ರು. ಸೊ ಪ್ರತಿ ಸಾರಿನೂ ನಮ್ಗೆ ಏನೇ ಡೌಟ್ ಇದ್ರೂ ಅವ್ರಿಗೆ ಕಾಲ್ ಮಾಡಿದೆವು, ಅದ್ರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಕೊಟ್ಟರು, ಕ್ಲಿಯರ್ ಮಾಡಿದ್ರು. ಸೊ ಅದಾದಮೇಲೆ ನಾವು ಅವ್ರ ಕಂಪ್ನಿಗೆ ಹೋಗಿ ಮೀಟಾಗಿ ಮಾತಾಡಿ ಮತ್ತು ಫ್ಯಾಕ್ಟ್ರಿ ಮಷಿನರಿ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತೋರಿಸಿದ್ರು ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ರು. ಆಮೇಲೆ ಆ, ನಾವು ಎಲ್ಲ ವ್ಯವಹಾರ ಮುಗಿಸಿ ಆರ್ಡ್ರ್ ಕೊಟ್ಟು ಬಂದೆವು. ಬಂದ ಮ್ಯಾಗ ನಾವು ಕನ್ಸ್ಟ್ರಕ್ಷನ್ ಚಾಲೂ ಮಾಡಿದೆವು. ಕನ್ಸ್ಟ್ರಕ್ಷನ್ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ದಾಗ ಸ್ಟಾರ್ಟ್ ಮಾಡಿದೆವು. ಮುಂದೆ ಅದ್ರ ಜೊತೆಗೆ ನ- ಜನವರಿ ಫೆಬ್ರವರಿ ಒಳಗೆ ನಮ್ಮದು ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆಯಿತು. ಆಮೇಲೆ ಕಂಪ್ನಿಯವರು ಪೇಮೆಂಟ್ ಮಾಡಿ, ಆ ಪೇಮೆಂಟ್ ಆದಮೇಲೆ ಆಮೇಲೆ ನಮಗೆ ಮಷಿನರಿ ಬಂದು, ಮಷಿನರಿ ಬಂದ್ಮ್ಯಾಗ ಇನ್ಸ್ಟಾಲೇಷನ್ ಆಯಿತು. ಇನ್ಸ್ಟಾಲೇಷನ್ ಆದ್ಮ್ಯಾಗೆ ನಮಗೆ ಲೈಸೆನ್ಸ್ ಸಿಕ್ಕ ಮ್ಯಾಗೆ ನಮ್ಮದು ಆಮೇಲೆ ಇವು ಸ್ಟಿಕ್ಕರು ಮತ್ತು ಅವತರ ಡಿಸೈನಿಂಗ್ ಎಲ್ಲ ಮಾಡ್ಕೋಬೇಕಂಬಂದ್ರೆ ನಮಗೆ ಒಂದು ಹದಿನೈದು ದಿನ ಹೋಯ್ತು ರೀ. ಹದಿನೈದು ದಿನ ಹೋದ್ಮೇಲೆ ಆಮೇಲೆ ನಮಗೆ ನಾವು ಮಾರ್ಕೆಟಿಂಗು ಅದು ಸೈಡಿಗೆ ಅದ್ರ ಜೋಡಿ ಮಾರ್ಕೆಟಿಂಗ್ ಅದೆಲ್ಲ ಮಾಡ್ಕೋತಿದ್ದೀವಿ. ಸೊ ಅದಾದಮೇಲೆ ನಾವು ನವಂಬರ್ ಇದು ಆಗಸ್ಟ್ ಐದನೇ ತಾರೀಕಿಗೆ ನಮ್ಮ ಪ್ಲ್ಯಾಂಟ್ ಓಪನಿಂಗ್ ಮಾಡಿದೆವು. ಇವತ್ತಿಗೆ ನಾವು ಎರಡು ತಿಂಗಳಾಯ್ತು ನಾವು ಓಪನ್ ಮಾಡಿ. ಸೊ ಇವತ್ತಿಗೆ ನಮ್ಮದು ಮಾರ್ಕೆಟಿಂಗ್ ಚಲೋ ಐತಿ, ನೀರಿನ ಬಿಸ್ನೆಸ್ ಚಲೋ ಐತಿ. ಯಾಕಂದ್ರೆ ಇಲ್ಲಿ ಇದು ನಮ್ಮ ಏರಿಯಾ ಇರೋದೇನದಲ್ಲ ಬೇಸಿಗೆ ಬರಗಾಲ ಪ್ರದೇಶ, ಕುಡಿಲಿಕ್ಕೆ ನೀರು ಸಿಗಂಗಿಲ್ಲ. ಸ್ವಲ್ಪ ನೀರಿಂದೆಲ್ಲ ಜನರು ಡಿಪೆಂಡೆನ್ಸಿ ಬಿಸ್ಲೇರಿ ವಾಟರ್ ಮ್ಯಾಗೆ ಆಗಿಬಿಟ್ರು, ಅಂದ್ರೆ ಫಿಲ್ಟರ್ ವಾಟರ್ ಮ್ಯಾಗೆ ಆಗಿಬಿಟ್ರು. ಸೊ ಜಾಸ್ತಿ ಎಲ್ಲಿ ಬೇಕಾದ್ರೆ ಕುಡಿದಲ್ಲ ಬಿಸ್ಲೇರಿ ವಾಟರ್ ಮ್ಯಾಗೆ ಕುಡಿತಾರೆ, ಫಿಲ್ಟರ್ ವಾಟರ್ ಕುಡಿತಾರೆ. ಸೊ ಅದಕ್ಕಾಗಿ ಬಿಸ್ನೆಸ್ ಒಳ್ಳೇದೇ. ನಾವು ನೋಡಿದ್ರ ಪ್ರಕಾರ ಇನ್ನೂ ಆ, ಇನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಆದರೂ ಈಗ ಈಗಿನ ಮಟ್ಟಿಗಂತೂ ಇನ್ನೂ ಉತ್ತಮವಾಗಿದೆ.